ನಮ್ಮ ಬೋಟು ಅವ್ರ ಬೋಟು ಕ್ರ್ಯಾಶ್ ಆಯಿತು. ನಮ್ಮ ಡ್ರೈವರ್ ಸರಿ ಇಲ್ಲ, ಟಚ್ ಮಾಡಿಬಿಟ್ರು. ಇವನು ನಂಬ್ಕೊಂಡು ಬೆಂಗಳೂರಿಂದ ಇಲ್ಲಿ ಗಂಟ ಬಂದೀನಿ ಎರ್ನಾಕುಲಂಗೆ. ಹೋಟ್ಲು ಮುಂದೆ ಇದ್ದೀನಿ, ಇಲ್ಲಿಗೆ ಬಂದು ಫೋನ್ ಮಾಡು ಅಂದ, ಫೋನ್ ಎತ್ತುತ್ತಿಲ್ಲ. ಈ ಥರ ಕಪಲ್ಸ್ ಬಂದರೆ ಹಿಂಗೆ ಫೋಟೋ ತಕ್ಕೋಬೋದು. ಹೇಗಿದೆ ಟ್ರಿಪ್ಪು?
ಜಾಲಿ ಜಾಲಿ.
ಎಲ್ಲ ಜಾಲಿ.
ಇವಾಗ ನಾಲ್ಕು ಗಂಟೆ ಮೂವತ್ತೈದು ನಿಮಿಷ. ಇವಾಗ ನೋಡಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ತೀನಿ ಎರ್ನಾಕುಲಂಗೆ.
ಆರುನೂರ ಐವತ್ತು ಕಿಲೋಮೀಟರ್ ಗುರು ಹೋಗ್ಬೇಕು. ಅದು ಜನರಲಲ್ಲಿ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಇಲ್ಲಾಂದರೆ ಟಿಕೆಟ್ ಯಾವಾಗಲೂ ಬುಕ್ ಮಾಡ್ತಿದ್ವಿ. ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಎರಡು ಗಂಟೆಗೆ ಪ್ಲ್ಯಾನ್ ಆಗಿದ್ದು, ನಾಲ್ಕು ಗಂಟೆಗೆ ಹೊರಟಿದ್ದು, ನಾಲ್ಕು ಐವತ್ತು ಟ್ರೈನು. ಸದ್ಯ ಸೀಟ್ ಸಿಕ್ಕಿದೆ ಜನರಲಲ್ಲೇ. ಮಲ್ಕೊಂಡು ಹೋಗೋದು ಕುತ್ಕೊಂಡು ಹೋಗೋದು ಗೊತ್ತಾಗ್ತಿಲ್ಲ, ರಶ್ ಆಗುತ್ತಾ ಮುಂದೆ ಅಂತ. ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗುತ್ತೆ ಎರ್ನಾಕುಲಮ್ಮು. ಓಕೆ, ಆಲ್ರೈಟ್, ಮುಂದಕ್ಕೆ ಹೋಗೋಣ ಅಂತ ಮುಂದೆ ಹೋಗೋಣ ಬನ್ನಿ.
ಓಟ್ ಬತ್ತೀಯಾ? ಟಾಟಾ. ಇವಾಗಂತೂ ಎಲ್ಲ ಖಾಲಿ ಖಾಲಿ ಆಗಿದೆ. ನನ್ನ ಅಕ್ಕಪಕ್ಕ ಅಂತೂ ಯಾರೂ ಇಲ್ಲ, ಫುಲ್ ಖಾಲಿ. ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷ. ನಾವು ಬಿಟ್ಟಾಗ ನಾಲ್ಕು ಗಂಟೆ ಮೂವತ್ತೈದು ನಿಮಿಷ. ಇವಾಗ ನೋಡಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ತೀನಿ ಎರ್ನಾಕುಲಂಗೆ.
ವಾ, ನಮ್ಮ ಎರ್ನಾಕುಲಂ.
ಇವನು ನಂಬ್ಕೊಂಡು ಬೆಂಗಳೂರಿಂದ ಇಲ್ಲಿ ಗಂಟ ಬಂದೀನಿ ಎರ್ನಾಕುಲಂಗೆ. ಹೋಟ್ಲು ಮುಂದೆ ಇದ್ದೀನಿ, ಇಲ್ಲಿಗೆ ಬಂದು ಫೋನ್ ಮಾಡು ಅಂದ, ಫೋನೇ ಎತ್ತುತ್ತಿಲ್ಲ. ರೂಮಿಗೆ ಎಷ್ಟು ಕೊಟ್ಟೆ ತೇಜಸ್?
ಬೆಂಗಳೂರಿಂದ ಕರ್ಸ್ಬಿಟ್ಟು ಹಿಂಗೆ ಮಲ್ಕೋಬೋದಾ ನೀವು?
ಅರ್ಥ ಆಯ್ತು ಅನ್ಸುತ್ತೆ.
ಶಿಟ್, ಏನೇನು ಮಾತಾಡ್ತಿರೋ. ರೆಡಿ ಆಗಿಲ್ವ ತೇಜಸ್? ಬಂದಿದ್ದು ಐದು ನಿಮಿಷಕ್ಕೆ ಸ್ನಾನ ಮಾಡಿಸಿ ಹೊರಟು ನಮ್ಮನ್ನು ಕಳಿಸ್ತಿದ್ದೀರಾ. ಓ ದೇವ್ರೆ. ಡಿಕ್ಕಿ ತೆಗ್ಸಿ ತೇಜಸ್. ಕೇರಳ ಕಡೆಯಲ್ಲಿ ಹೋಗ್ತಿದ್ದೀವಿ.
Hello hi.
Copyright ಬರುತ್ತೆ, ಸಾಂಗ್ ಆಫ್ ಮಾಡು.
ದಾರಿಯಲ್ಲಿ ತಂಪು ಬೀದಿಯಲ್ಲಿ
ಡಾರ್ಲಿಂಗ್ ಅಯ್ಯ ಅಯ್ಯ ಸಿಟೋನೋ ಡಾರ್ಲಿಂಗ್ ಅಯ್ಯ ಅಯ್ಯ ಇನ್ನೇನೆ ಕೆಲಸ ನನಗೂ ನಿನಗೂ ಸಿಂಗು ಸಾಂಗ್ ಸಿಂಗು.
ಜನ ಸಾಗರ. ಜಲಿ ಜಲಿ ಹತ್ರ.
Electric shock, so don't touch.
Hmm
Electric shock, don't touch.
Hmm
Electric shock, don't touch. It's nice, huh?
S.
ಇಲ್ಲೊಂದು ಜೀಪು ಒಂದು ಕ್ಯಾಮ್ರಾ ಹಿಡ್ಕೊಂಡ್ರೆ ಒಳ್ಳೆ ಬಿಸ್ನೆಸ್.
ಕ್ಯಾಮ್ರಾ ಫಿಲ್ಟರ್ ಎಲ್ಲ ಇಟ್ಕೊಂಡು ಹೋಗಲ್ಲ ಇಲ್ಲಿ.
ಹ್ಮ್
ಅಡ್ಗೆ ನೋಡ್ಕೊಂಡವನೇ ಅವನು, ಪಾತ್ರೆ ಸ್ಟವ್.
ಬಟ್ ಅಷ್ಟೇ ಕಷ್ಟ ಇತ್ತು ಗುರು, ಜನ ನಿಲ್ಲಿಸ್ಬೇಕಲ್ಲ. ಇವಾಗೆಲ್ಲ ಫೋನಲ್ಲೇ ಕ್ಯಾಮ್ರಾ, ಫೋಟೋಶೂಟ್ ಫೋನಲ್ಲೇ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್.
ಕ್ಯಾಮ್ರಾದಲ್ಲೆಲ್ಲ ಏನಿಲ್ಲ ಇವಾಗ,
ಎಂತದು ಇಲ್ಲ.
ಬಿಸ್ನೆಸ್ ಡಲ್ಲಿದೆ.
ಹೇಗಿದೆ ಟ್ರಿಪ್ಪು?
ಜಾಲಿ ಜಾಲಿ.
ಎಲ್ಲ ಜಾಲಿ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಕೇರಳ ಬಾಯ್ಸ್ ಜೊತೆ ಕರ್ನಾಟಕ ಬಾಯ್ಸ್. ಬಿಯರ್ ಬೇಕಾ?
ಬಿಯರ್ ಬೇಕು.
ಬೇಕಾ?
ಬಿಯರ್ ಬೇಕಾ?
ಕ್ಯಾರೆಟ್. ಪ್ರತಿ ಟ್ರಿಪ್ಪಲ್ಲಿ ಈ ಥರ ಒಬ್ರು ಪಕ್ಕ ಇದ್ದೇ ಇರ್ತಾರೆ ಸ್ನ್ಯಾಪ್ ಹಾಕೋರು.
ಹೆಂಗೆ ನಾವು?
ಇವಾಗ ನಾವ್ ಇಲ್ಲಿ ಹೋಗ್ತಿದ್ವಿ ತೇಜಸ್?
ಕಣ್ಣನ್ ದೇವನ್ ಟೀ ಫ್ಯಾಕ್ಟ್ರಿ.
ಹ್ಮ್ ಇದೇನಾ ಟೀ ಫ್ಯಾಕ್ಟ್ರಿಗೆ? ಬೇಸಿಲ್ ಮತ್ತು ಹರಿ ಜೊತೆ ಹೋಗ್ತಿದೀವಿ, ಕೇರಳ ಬಾಯ್ಸ್.
There is nothing to see inside actually.
ಒಳ್ಳೆ ದುಡ್ಡು ಮಾಡ್ತಾರಲ್ಲ.
Fifty rupees per photo. Okay.
One twenty ಒಬ್ರಿಗೆ, ಒಳ್ಳೆ ದುಡ್ಡು ಮಾಡ್ತಾರೆ.
Business.
Jolly jolly. Five person thousand five hundred. It's a business.
Wow.
ಆಕಾಶ ನೋಡು, ಭೂಮಿಲಿ ಓಡಾಡು, ಹಾಡನ್ನು ಕೇಳು, ಹೇಗಿದೆ ನೋಡು, ಯಾರೇ ಚೆಲುವೆ ನೀನೇ ನನ್ನ ಒಲವೇ.
ಆಹಾ, ಏನೋ ಕಂದಲೇ, ಏನೋ ಏನೋ ಏನೋ.
നൂറ് രൂപ ഉണ്ടാവും. കൊള്ളാലേ.
ಅಭಿ, ಹುಡುಗಿಗೆ ಬೇಕಾ ಅಭಿ?
ಅಲ್ಲಿ ಹೋಗಿ ಕೇಳ್ತಾರೆ ಚಾಕ್ಲೇಟ್ ಎಷ್ಟು ಅಂತ.
ಹ್ಮ್
ನೂರು ರೂಪಾಯಿ ಅಂತಾರೆ, ಬೇಡ ಅಂತ ವಾಪಸ್ ಬರ್ತಾರೆ.
ನಾವೇ ಕಮ್ಮಿ ಕೇಳಿದ್ರೆ ಇವ್ರು ನಮ್ಗಿಂತ ಕಮ್ಮಿ ಕೇಳ್ತಾರೆ. ಸಾಮಾನೆಲ್ಲ ಅಲ್ಲಿ ಇಡ್ರಪ್ಪ. ಈ ತರ ಕಪಲ್ಸ್ ಬಂದ್ರೆ ಹಿಂಗ್ ಫೋಟೋ ತಕ್ಕೋಬಹುದು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಏನಾಯ್ತು ಇವರಿಗೆ, ಯಾಕೆ ಹಿಂಗ್ ಕಿರ್ಸ್ತವ್ರೆ? ಜಾಲಿ ಜಾಲಿ ಎಷ್ಟೇ ತುಳಿದ್ರು ಹೋಗ್ತಿಲ್ಲ. ಓ ಹಿಂಗ್ ತುಳಿಬೇಕಾ? ಆ ಕಡೆ ತಿರ್ಸ್ಕೊಳೋ ಗುರು, ಯಾಕಾದ್ರೂ ಮುನ್ ಕೂತೀವಪ್ಪ, ತುಳಿದು ತುಳಿದು ಸಾಕಾಯ್ತು. ಹ್ಮ್ ಬಾಜಿಲ್ಲರಿ ಆರಾಮಾಗಿದ್ದಾರೆ, ನಮ್ ಕಾಲ್ ಸತ್ತೋಯ್ತು ಗುರು, ಮುಂದೆ ಹೋಗ್ತಿಲ್ಲ ಎಷ್ಟ್ ತುಳಿದ್ರು ಸಾಕಾಗೋಯ್ತು. ಇವರಂತೂ ಆರಾಮಾಗೆ ವಿಡಿಯೋ ತಕೊಂತವ್ರೆ, ನಮ್ ಕೈಲಂತೂ ಆಗ್ತಾ ಇಲ್ಲ ಓಡ್ಸಕ್ಕೆ, ಸಾಕಾಗೋಯ್ತು ಗುರು ಓಡ್ಸಿ ಓಡ್ಸಿ ಕಾಲೆಲ್ಲ ನೋವು. ಅಯ್ಯೋ ದೇವ್ರೆ, ಯಾಕಾದ್ರೂ ಬನ್ನುವಪ್ಪ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ನಮ್ ಬೋಟು ಅವ್ರ boat crash ಆಯ್ತು, ನಮ್ ಡ್ರೈವರ್ ಸರಿ ಇಲ್ಲ, ಟಚ್ ಮಾಡ್ಬಿಟ್ರು.
What are you doing, brother? Seriously. Yeah, yeah, yeah. Dumbest driver ever, seriously. Who gave you license?
ಗಾಡಿಗೂ ನಂಬರ್ ಇದೆ.
ಹೋಗ್ತಾ ಇದ್ದಾರೆ.
ನಾವಿಲ್ಲೇನೇ ಕೂಗಿದ್ರು ಲೆಕ್ಕ ಆಗುತ್ತೆ.
ಹೌದು ಹೌದು, ಅದಕ್ಕೋಸ್ಕರ ಇದನ್ನ ಎಕೋ ಪಾಯಿಂಟ್ ಅಂತ ಕರೀತಾರೆ.
ಅರ್ಥ ಆಯ್ತಾ?
ಅದಕ್ಕೇನೆ ಎಲ್ಲರೂ ನರ ಕಿತ್ಕೊಂಡು ಹೋಗ್ತಾ ಇದ್ದಾರೆ, ನರ ಹರ್ಕೊಂಡು ಕೂಗ್ತಾ ಇದ್ದಾರೆ.
ಇವರಿಬ್ರು ಕೇರಳ, ನಾವಿಬ್ರು ಕರ್ನಾಟಕ, ಅವರು ತಮಿಳುನಾಡು.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು. ನಾವು ಯಾವ ಜಾತಿ ಇಲ್ಲ ರೀ.
ಫೋಟೋ ತಕ್ಕೊಟ್ರು. ಎಲ್ಲ ಮೂವರು ಒಂದಾಗ್ಬಿಟ್ಟಿವಿ.
ಫೋಟೋಗ್ರಾಫರ್ ಕಾಣ್ತಾ ಇಲ್ಲ ಎಲ್ಲಿ?
ಮಳೆ ಬರುವ ಹಾಗಿದೆ, ಗುಡುಗು ಮಿಂಚು ಶುರುವಾಗಿದೆ. ಹಾ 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 ಹಾ. ಮಳೆ ಬರುವ ಹಾಗಿದೆ, ಗುಡುಗು.
ಓಡ್ರ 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 ಇದು ಸರ್ಜಾಟ.
ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.